Hello guys, welcome back to our YouTube channel. ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ಒಂದು ಟೆನ್ ಡೇಸ್ ಪ್ರಯಾಗ್ರಾಜ್ಗೆ ಹೋಗಿದ್ವಿ. ಸೊ ಅಲ್ಲೆಲ್ಲ ಪ್ಲೇಸಸ್ನ ನೋಡ್ಕೊಂಡು ಬಂದ್ವಿ. ನಾವೇನೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಮ್ಮದು ಆ್ಯಕ್ಚುಲಿ ಪ್ಲ್ಯಾನು ಬೇರೆಯೇ ಇತ್ತು. ಅದು ಹೆಂಗೆಂಗೋ ಆಗಿ ನಾವು ಬಿಫೋರ್ ಒನ್ ಡೇನೇ ಹೋಗೋದು, ಆಫ್ಟರ್ ಒನ್ ಡೇಗೆ ಪ್ಲ್ಯಾನೆಲ್ಲ ಚೇಂಜ್ ಆಗಿಬಿಡ್ತು. ಹಾಗಾಗಿ ಸಂಡೇ ಹೋಗೋರು ನಾವು ಒನ್ ಡೇ ಸಾರಿ ಮಂಡೇ ಹೋಗೋರು ಟ್ಯೂಸ್ಡೇನೇ ಹೋಗಬೇಕಾಯ್ತು. ಹಾಗಾಗಿ ಅವತ್ತಿನ ನೈಟನೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ವಿ. ಏನೂ ಪ್ರಿಪೇರ್ ಮಾಡಿರಲಿಲ್ಲ. ಅವತ್ತು ನೈಟನೇ ಊರಿಂದ ಊರಿಗೆ ಬೇರೆ ಹೋಗಿದ್ವಿ. ಅಲ್ಲಿಂದ ಬಂದು ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಎಲ್ಲ ಮಾಡ್ಕೊಂಡ್ವಿ. ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಸ್ವಲ್ಪ ಬುತ್ತಿ ಕಟ್ಕೊಳ್ಳೋಣ, ಅಲ್ಲೆಲ್ಲ ಊಟಕ್ಕೆ ಸಿಗೋದಿಲ್ಲ ಅಂತ ಹೇಳಿದರು. ಸಡನ್ನಾಗಿ ಅದನ್ನು ಕೂಡ ಪ್ರಿಪೇರ್ ಮಾಡಿಕೊಂಡು ಬುತ್ತಿ ಎಲ್ಲ ಒಂದು ಬಾಕ್ಸಿಗೆ ಹಾಕ್ಕೊಂಡ್ವಿ. ಒನ್ ಡೇ ನಾವು ಬುತ್ತಿನೇ ತಿಂದಿದ್ದು. ಅದನ್ನು ಮಾಡ್ಕೊಂಡೋಗಿದ್ದು ಕ ಕೊನೆ ಕ್ಷಣದಲ್ಲಿ ಪ್ಲ್ಯಾನ್ ಮಾಡಿ ಬುತ್ತಿ ಮಾಡ್ಕೊಂಡಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಸ್ವಲ್ಪ ಕ್ಯಾರೆಟು, ಸೌತೆಕಾಯಿ ಅದನ್ನೆಲ್ಲ ತೊಗೊಂಡಿದ್ವಿ. ಮಾರ್ನಿಂಗ್ ಬೇಗನೆ ಹೋಗ್ಬೇಕು ಅಂದ್ಕೊಂಡ್ವಿ, ಬಟ್ ಪ್ಲ್ಯಾನ್ ಅದೂ ಚೇಂಜ್ ಆಗಿ ಸ್ವಲ್ಪ ಲೇಟಾಗಿ ಟೆನ್ ತರ್ಟಿಗೆ ಅದನ್ನು ಬಿಟ್ವಿ. ಅದು ಯಾವಾಗ ಬಿಟ್ವಿ ಅನ್ನೋದು ವೀಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ಲಗೇಜು ತುಂಬ ಮಾಡ್ಕೊಳಕ್ಕಾಗಲಿಲ್ಲ. ನಾವು ಹೋಗಿದ್ದು ದೊಡ್ಡ ಕಾರಲ್ಲಿ ಎಂಟು ಜನ ಅಷ್ಟೇ. ಲಗೇಜು ತುಂಬಾ ಕಡಿಮೆ ಮಾಡ್ಕೋಬೇಕಂತ ಆದಷ್ಟು ಕಡಿಮೆ ಬಟ್ಟೆನೇ ಒಯ್ದಿದ್ದು ಒಯ್ದಿದ್ವಿ. ಸ್ವಲ್ಪ ತಿನ್ನೋದೇ ಜಾಸ್ತಿ ಒಯ್ದಿದ್ವಿ, ಅಲ್ಲೆಲ್ಲ ಸಿಗೋದಿಲ್ಲ ಅಂತ ಹೇಳಿ. ಕೊನೆ ಮೂಮೆಂಟಲ್ಲಿ ನಮಗೆ ಗೊತ್ತಾಯಿತು, ನಾವು ಹೋದೋರನ್ನ ಕೇಳಾದಮೇಲೆ ಗೊತ್ತಾಯಿತು. ಅಲ್ಲಿಗೆ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಗೊತ್ತು ಅಲ್ಲಿ ಏನೂ ಸಿಗೋದಿಲ್ಲ ಅನ್ನೋದು. ನಾನು ನೀವು ಕೊನೆವರೆಗೂ ವೀಡಿಯೋಸ್ನ ನೋಡ್ತಾ ಹೋಗಿ, ನಾನು ಡೇ ಒನ್ ಡೇ ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ನಿಮಗೆ ಕಾಣುತ್ತೆ. ನಾವು ಮಾರ್ನಿಂಗ್ ಟೆನ್ ತರ್ಟಿಗೆ ಟ್ಯೂಸ್ಡೇ ಬಿಟ್ಟಿದ್ದು. ನೆಕ್ಸ್ಟು ನಾವು ಫಸ್ಟು ಹೋಗಿದ್ದೆ ಹೈದ್ರಾಬಾದಿಗೆ. ಹೈದ್ರಾಬಾದಿಗೆ ಬೆಳಗ್ಗೆ ಬಿಟ್ಟರೆ ಸಂಜೆ ಒಂದು ಏಳುವರೆಗೆ ಹೈದ್ರಾಬಾದನ್ನ ರೀಚ್ ಆದ್ವಿ. ಅಲ್ಲೇ ಹೈದ್ರಾಬಾದಲ್ಲಿ ಸ್ಟೇ ಮಾಡಿಕೊಂಡು ನೆಕ್ಸ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಹೈದ್ರಾಬಾದಲ್ಲೇ ಸ್ಟೇ ಆದ್ವಿ. ಅಲ್ಲಿ ಒಂದು ಹೋಟೆಲ್ಲು ತುಂಬಾ ಚೆನ್ನಾಗಿ ಸಿಕ್ಕಿತ್ತು. ಅಲ್ಲಿ ಊಟನೂ ಇರಲಿಲ್ಲ. ಹಾಗಾಗಿ ಅಲ್ಲಿ ಕೂಡ ನಾವು ಹೈದ್ರಾಬಾದಿಗೆ ಹೋದರೂ ಎಲ್ಲರೂ ಬಿರಿಯಾನಿ ತಿಂದರೆ, ನಾವು ಹೈದ್ರಾಬಾದಿಗೆ ಹೋಗಿ ರೊಟ್ಟಿ ಹುಡ್ಕೊಂಡು ರೊಟ್ಟಿ ಪಲ್ಯ ತಂದು ರೊಟ್ಟಿ ಪಲ್ಯ ಬುತ್ತಿನೇ ತಿಂದಿದ್ದು. ಅಲ್ಲೋದರೂ ನಮ್ಮ ಮನೆ ಊಟನೇ ಬೇಕು ಅಂತ ಹಂಗೆ ಅನಿಸ್ಬಿಡುತ್ತೆ. ಎಲ್ಲೋದ್ರೂ ಮನೆ ಊಟನೇ ಚ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಎಲ್ಲರೂ ಅಲ್ಲಿದು ಟೇಸ್ಟ್ ಮಾಡೋಣ ಅಂದರೆ ನಾವು ಹಂಗೆ ಮಾಡಲಿಲ್ಲ, ರೊಟ್ಟಿನೇ ತಿಂದ್ವಿ. ಅಲ್ಲಿ ಡೇನ ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿ ಅವತ್ತು ನೈಟ್ನ ಅಲ್ಲೇ ಉಳ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇನೇ ಮಾರ್ನಿಂಗ್ ನಾವು ಹೈದ್ರಾಬಾದಿಂದ ಹೊರಟಿದ್ದು. ಮೊಸರು ಕೂಡ ನಾವು ಬಿಟ್ಟಿಲ್ಲ, ಮೊಸರು ಕೂಡ ಅಲ್ಲಿ ತೊಗೊಂಡು ಬಂದು ಹೋಟೆಲಲ್ಲೇ ಕುತ್ಕೊಂಡು ರೂಮಲ್ಲಿ ಊಟ ಮುಗಿಸಿದ್ವಿ. ಹೈದ್ರಾಬಾದೂ ಚೆನ್ನಾಗಿತ್ತು. ಅವತ್ತು ಡೇ ಅಷ್ಟೇ ಉಳ್ಕೊಂಡಿದ್ದ, ಅಷ್ಟು ಗೊತ್ತಾಗಿಲ್ಲ.
ಅಲ್ಲಿ ಸ್ಟೇ ಮಾಡಿ ನೆಕ್ಸ್ಟು ನಾವು ಫಸ್ಟು ಕಾಶಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಕಾಶಿಗೆ ಹೋಗಿ ಆಮೇಲೆ ಪ್ರಯಾಗ್ರಾಜಿಗೆ ಹೋಗಬೇಕು ಅಂತ ಇದ್ದಿದ್ದರಿಂದ ಕಾಶಿನೇ ಪ್ಲ್ಯಾನ್ ಮಾಡಿದ್ದು.
ಕೈ ಕಾಣಕತ್ತೀವ?
ಹರ ಹರ ಮಹಾದೇವ್.
ಹರ ಹರ ಮಹಾದೇವ್.
ಒಬ್ರು ಹರ ಹರ ಅನ್ರಿ, ಆಮೇಲೆ ಮಹಾದೇವ ಅನ್ರಿ.
ನಾವು ಹೈದರಾಬಾದಿಂದ ನಾಗ್ಪುರ್ ರೂಟಲ್ಲಿ ಹೋಗ್ತಾ ಇದ್ದೀವಿ ಕುಂಭಮೇಳಕ್ಕೆ.
ನೆಕ್ಸ್ಟು ಮಧ್ಯಾಹ್ನ ಊಟ, ನಾವು ಬೆಳಗ್ಗೆ ಟಿಫನ್ನೇ ಮಾಡಿಲ್ಲ, ಡೈರೆಕ್ಟ್ ಮಧ್ಯಾಹ್ನ ಊಟನೇ ಆಗಿಬಿಟ್ಟಿದೆ. ಅಲ್ಲಿ ಟಿಫನ್ನಿಗೆ ಅಂತ ದೋಸೆ ಇಡ್ಲಿ ಏನೂ ಸಿಗಲೇ ಇಲ್ಲ. ಅಲ್ಲಿ ಬರೀ ಯಾವಾಗಲೂ ಪರೋಟ ಪಲ್ಯ ಇದೇ ಸಿಗ್ತಿತ್ತು. ಹಾಗಾಗಿ ಡೈರೆಕ್ಟ್ ಲಂಚೇ ಮಾಡಿದ್ವಿ. ಇದು ಯಾವ ಊರು ಅಂತ ಗೊತ್ತಿಲ್ಲ ನನಗೆ, ಮೇ ಬಿ ಇದು ಮಹಾರಾಷ್ಟ್ರ ಸೈಡ್ ಇರ್ಬೋದು. ಅಲ್ಲಿ ಡೈರೆಕ್ಟ್ ಲಂಚಿಗೆ ಪರೋಟನೇ ತಿಂದಿದ್ದು. ನಾವು ಊರಿಗೆ ಬರೋ ತನಕ ಬರೀ ಪರೋಟನ ತಿಂದಿದ್ದಾಗಿದೆ. ಪರೋಟ, ಜೀರಾ ರೈಸು, ಮಸಾಲ ರೈಸು ಇದೇ ಆಗಿತ್ತು. ಇಲ್ಲಿ ಸ್ವಲ್ಪ ಊಟನ ಮುಗಿಸ್ಕೊಂಡು ನಾವು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಜರ್ನಿ ಅನ್ನಿಸ್ತು. ಎರಡು ದಿನ ಬೇಕಾಯಿತು ನಾವು ಹೋಗಿ ರೀಚ್ ಆಗಲಿಕ್ಕೆ. ಯಾವ ಎರಡು ದಿನವೂ ಕಾರಲ್ಲೇ ಕೂರೋದಾಗಿತ್ತು. ತುಂಬ ದೂರ ಅಂದರೆ ತುಂಬ ದೂರ ಇತ್ತು. ಬಟ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಊಟದ್ದೇ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ನಾವು ಅದು ಇದು ಸೌತೆಕಾಯಿ, ಕ್ಯಾರೆಟು, ಚಕ್ಲಿ, ಕೋಡ್ಬಳೆ ಹಿಂಗೆ ಏನೇನೋ ಸ್ವಲ್ಪ ಒಯ್ದಿದ್ರಿಂದ ಪರವಾಗಿಲ್ಲ. ಹಣ್ಣು ಹಣ್ಣುಗಳಂತೂ ತುಂಬಾ ಒಯ್ದಿದ್ವಿ. ಎಲ್ಲ ಥರದ ಹಣ್ಣನ್ನು ತುಂಬಾ ತೊಗೊಂಡು ಹೋಗಿದ್ವಿ. ಅಡಿಕೆ ಎಲೆ ಅಂತೂ ಮಿಸ್ಸೇ ಮಾಡಿಲ್ಲ, ಬರೋ ತನಕ ಅಡಿಕೆ ಎಲೆ ತಿಂದಿದ್ದೀವಿ, ಅದನ್ನು ಕೂಡ ಇಟ್ಕೊಂಡು ಹೋಗಿದ್ವಿ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು. ಕಾಶಿ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ, ನೀವು ಕೊನೆ ತನಕ ವಿಡಿಯೋನ ನೋಡಿ. ಎಸ್, ನಾವು ಬಂದು ಫೈನಲಿ ಕಾಶಿನ ಬೆಳಗ್ಗೆ ಒಂದು ನಾಲ್ಕು ಗಂಟೆನೋ ಕಾಶಿನ ರೀಚ್ ಆದ್ವಿ. ಇಲ್ಲಿ ಊರು ಹೊರಗಡೆನೇ ನಾವು ಕಾರನ್ನು ನಿಲ್ಲಿಸ್ಬೇಕಾಗಿತ್ತು. ಅಲ್ಲಿ ಒಳಗಡೆ ಬಿಡ್ತಾ ಇರಲಿಲ್ಲ ಅವರು ಕಾಶಿಗೆ ಹೋಗಲಿಕ್ಕೆ. ಹಾಗಾಗಿ ಹೊರಗಡೆನೇ ಪಾರ್ಕ್ ಮಾಡಿ ಅಲ್ಲಿ ಆಟೋ ಹಿಡಿದು ಕಾಶಿಗೆ ಹೊರಟ್ವಿ. ನನಗೆ ಕಾಶಿ ನೋಡಬೇಕು ಅಂತ ತುಂಬಾ ಆಸೆ ಅಂದರೆ ಆಸೆ ಆಗಿತ್ತು. ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೆ. ಅಲ್ಲಿ ಹೋದ್ವಿ ಫೈನಲಿ. ಜಳಕ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಒಂದು ಅಲ್ಲಿ ಯಾವ ಫಸ್ಟ್ ಟೈಮ್ ಹೋದವ್ರಿಗೆ ಏನೂ ಗೊತ್ತೇ ಆಗೋದಿಲ್ಲ. ಅಲ್ಲಿ ಯಾರಿಗೂ ಭಾಷೆನೂ ಬರೋದಿಲ್ಲ. ಭಾಷೆ ಬಂದರೆ ಒಂದು ಸ್ವಲ್ಪ ಒಂದು ಲೆಕ್ಕಕ್ಕೆ ಪಾಡ ಅಂತ ಹೇಳ್ಬೋದು. ಏನೂ ಗೊತ್ತೇ ಆಗೋದಿಲ್ಲ. ಕಾಶಿಗೆ ಬಂದು ಜಳಕ ಮಾಡಿ ಅಲ್ಲಿಂದ ದೇವಸ್ಥಾನ ಬೇರೆ ಕಡೆ, ನಮಗೆ ಬೇರೆ ಘಾಟಿಗೆ ಕರ್ಕೊಂಡೋಗಿ ಜಳಕ ಮಾಡಲಿಕ್ಕೆ ಬಿಟ್ಟಿದ್ದರು. ಆಟೋದವರು ಸರಿಯಾಗಿ ಏನೂ ಅಡ್ರೆಸ್ಸನ್ನು ಹೇಳಲ್ಲ. ಸುಮ್ಮನೆ ಒಂದು ಎರಡು ಕಿಲೋಮೀಟ್ರಿಗಿನ ಒಂದು ಐದುನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಹಿಂಗೆ ಇಸ್ಕೊತಾರೆ. ತುಂಬ ಅಂದರೆ ಓಡಾಡೋದೇ ಸ್ವಲ್ಪ ಕನ್ಫ್ಯೂಸ್ ಆಗಿ ತುಂಬ ಅಂದರೆ ತುಂಬಾ ಆಯಿತು. ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ ಕೊಡಬೇಕಾಗುತ್ತೆ, ಏನೂ ಮಾಡಲಿಕ್ಕೆ ಆಗಲಿಲ್ಲ. ಅಲ್ಲಿ ಒಂದು ಬೇರೆ ತುಳಸಿ ಘಾಟಲ್ಲಿ ನಾವು ಜಳಕನ ಮುಗಿಸ್ಕೊಂಡು ಟೆಂಪಲ್ಗೆ ಹೋದ್ವಿ. ಟೆಂಪಲಿಗೆ ಹೋಗ್ತಿದ್ದಂಗೆ ಸಿಕ್ಕಾಪಟ್ಟೆ ರಶ್ಶು ಅಂದರೆ ರಶ್ ಇತ್ತು.
ಬನ್ನಿ ಬನ್ನಿ ಜನರೇ, ಎಲ್ಲರೂ ನೀ ಅಲ್ಲೇ ಇಟ್ಕ, ಉಳ್ಕಿದ್ರು ಬರ್ತೈತೆ. ಬರ್ರಿ ಬರ್ರಿ, ಹಂಗ ಮುಂದಕ್ಕೆ ಬನ್ನಿ.
ಪ್ರಯಾಗ್ರಾಜದ ಕತೆ ಐತಿ.
ಕಳ್ಳ ನೋಡೀಗ ಮೊಬೈಲೇ ತಂದಿಲ್ಲ ಅಂತಲ್ವ ಹೇಳಿದ್ದು?
ನಾವು ಹನ್ನೆರಡು ಗಂಟೆ ರೀಚ್ ಆಗಂಗೆ ಹೋಗ್ಬೇಕು. ಯಾರು? ಇಲ್ಲ ಇಲ್ಲ, ಶಂಭು ತಂದಿದ್ದಾನೆ.
ತಂದಿಲ್ಲ, ಅಲ್ಲೇ ಬಿಟ್ಟಿದ್ದೀನಿ ಅಂತ.
ಬೆಳಗ್ಗೆಯಿಂದ ಕ್ಯೂ ಹಚ್ಚಿ ಮಧ್ಯಾಹ್ನದವರೆಗೂ ಕ್ಯೂ ಅಲ್ಲಿ ನಿಂತು ದರ್ಶನ ತಗೊಂಡು ಫೈನಲಿ ಕಾಶಿನ ಮುಗಿಸ್ಕೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.